ಹ್ಮ್ ಸರ್ ಮಧ್ಯದಲ್ಲಿ ಅಲ್ಲ ಒಂದು ಮಧ್ಯ
ಫೈನ್ ಫೈನ್, ಒಂದು ನಿಮಿಷ, ಬನ್ನಿ
ಆಡೋದಿಲ್ಲ ಅಂತ ಯಾಕೆ ಹೇಳ್ತಿದ್ದಾರೆ ಹಾಗಾದ್ರೆ?
ಅಲ್ಲ ಒಂದು ಲಾಸ್ಟ್ ಒಂದು ಮಧ್ಯದಲ್ಲಿ ಹೇಳ್ತಾ ಇದ್ದೆ.
ಬನ್ನಿ ಬನ್ನಿ, ಆಯ್ತು, ಓಕೆ ಓಕೆ ಓಕೆ.
ಸೆಲೆಕ್ಟಿವ್ ಆಗಿದ್ದಾರೆ
ಸೊ ನಾ ನೋಡಿ ಏನು ಹೇಳ್ ನಾನು ಹೇಳ್ತಾ ಇದ್ದೆ ಏನು ಅಂತ ಹೇಳಿದ್ರೆ, ಈ suryakumar yadav ಒಂದು ಮೆಸೇಜನ್ನು ರಾಜ್ಯದ ಜನತೆ, ಕೆಲವು ರಾಜ್ಯಗಳಿಗೆ ಕೆಲವು ಜನಕ್ಕೆ ಒಂದು ಮೆಸೇಜನ್ನು ಕೊಟ್ಟಿದ್ದಾರೆ.
ನಾನು ಈಗಲೂ ಹೇಳ್ತಾ ಇದ್ದೀನಿ, ಆತನ ಆಟದ ಬಗ್ಗೆ ಆಗಲಿ ಇಂಡಿಯಾ ತಂಡದ ಬಗ್ಗೆ ನಾನು ನಯಾ ಪೈಸಾ ತಕರಾರಿಲ್ಲ ನಂದು.
ಆಟದ ಬಗ್ಗೆ ನಾನು ಈಗಲೂ ಮಾತಾಡ್ತಾ ಇಲ್ಲ. ನೋ ನೋ ಈವನ್ ನಾನು ಅದು ನೋಡಿ, ನಾನು ಕೂಡ ಮ್ಯಾಚ್ ನೋಡ್ತಿದ್ದೀನಿ.
ಅವನೊಬ್ಬ ಆಟಗಾರ, ಮನರಂಜಿಸ್ತಾನ ಅವನು.
I P L ಅಲ್ಲಿ ನಾನು ಅವನು ಮ್ಯಾಚ್ ನೋಡಿದ್ದೇನೆ, ಅವನು ಮ್ಯಾಚ್ ನೋಡಿದ್ದೇನೆ, ವೆರಿ ಗುಡ್ ಪ್ಲೇಯರ್ ಅಂತೇಳಿ ನಾನು ಎಂಜಾಯ್ ಮಾಡಿದ್ದೇನೆ.
ಹೌದು, ಓಕೆ. ಹ್ಞೂ
ಆದ್ರೆ ಇತ್ತೀಚೆಗೆ ನಡೀತಿರ್ತಕ್ಕಂಥ ನಡೆಗಳಿಂದ ಸೊ ಇದು ಒಂದು ನಶೆಯನ್ನ, ಏನು ಜನರಿಗೆ ನಶೆಯನ್ನ ಹಚ್ಚಿ ಹಾಳು ಮಾಡೋದು.
ಹ್ಞೂ ದಿಲೀಪ್ ದಿಲೀಪ್ Okay
ಒಂದೇ ಒಂದು ಇನ್ನು thirty seconds. Okay, so ಈ ಮೆಸೇಜ್ ಅಲ್ಲಿ suryakumar yadav ಈ ದೇಶದ ಕೆಲವು ಜನರಿಗೆ ಒಂದು ಸಂದೇಶವನ್ನ ಇಂಡೈರೆಕ್ಟ್ ಆಗಿ ತಲುಪಿಸಿದ್ದಾರೆ. ಅದು ಬಿಹಾರ ಚುನಾವಣೆ ಚುನಾವಣೆಗೂ ಒಂದು ಮೆಸೇಜ್ ಇದೆ ಇದರಲ್ಲಿ, ಬಿಹಾರ ಚುನಾವಣೆಗೂ ಒಂದು ಮೆಸೇಜ್ ಇದೆ.
ಓಕೆ, ಇರಲಿ ಇರಲಿ, ಓಕೆ. ಮತ್ತೆ ರಾಜಕೀಯ ಬಂದ್ಬಿಡ್ತಾರೆ.
ಸರ್ ನೋಡಿ ಸರ್, we ಸರ್ ನೋಡಿ, ಪಾ ಈ ಭಾರತದ ಟೀಮ್ನ ಸ್ಟ್ಯಾಂಡ್ is clear.
ಹಾಂ, ಓಕೆ, ಹಾಂ, ಹ್ಞೂ ಹ್ಞೂ
ನಾವು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ನಾವು ಏಷ್ಯಾ ಕಪ್ಪನ್ನು ಗೆದ್ದಿದ್ದೇವೆ. ಆದರೆ ನಾವು ಇದೇ ಹೋಮ್ ಮಿನಿಸ್ಟರ್, ಪಾಕಿಸ್ತಾನದ ಹೋಮ್ ಮಿನಿಸ್ಟರ್ ಕಡೆಯಿಂದ ನಾವು ಕಪ್ ತೆಗೆದುಕೊಳ್ಳಲ್ಲ ಅಂತಕ್ಕಂಥದ್ದು ಅದು ಇಡೀ ಭಾರತದ ಸುಮಾರು ಎಪ್ಪತ್ತು ಪರ್ಸೆಂಟ್ಗಿಂತ ಜಾಸ್ತಿ, ಎಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ ಭಾರತ ಪ್ರೇಮಿಗಳಿಗೆ ಇಷ್ಟ ಆಗಿದೆ. ಇನ್ನು ಇಪ್ಪತ್ತು ಪರ್ಸೆಂಟ್ ಇಷ್ಟ ಆಗಿಲ್ಲ ಅಂತಂದ್ರೆ ಅವ್ರನ್ನ ಏನು ಅಂತ ನಾವು ಪ್ರಶ್ನೆ ಮಾಡಂಗಿಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು. ಸೊ ಇನ್ನೊಂದು ಸರ್, ನಮ್ಮ ಪತ್ರಕರ್ತರು ಹೇಳ್ತಾ ಇದ್ರು ಭಾರತನೂ ಸಹ ಬಿಕಾರಿ ದೇಶ ಆಗಿದೆ ಅಂತ. ಸ್ವಾಮಿ, ನಾನು ಅವ್ರಿಗೆ ಹೇಳಲು ಇಷ್ಟಪಡ್ತೀನಿ, ಭಾರತ ಇವತ್ತು ನಾಲ್ಕನೇ ಅತಿ ದೊಡ್ಡ ಎಕಾನಮಿ ಹೊಂದಿರತಕ್ಕಂಥ ರಾಷ್ಟ್ರ ಆಗಿದೆ. ಮತ್ತೆ ಇನ್ನೊಂದು ಹೇಳಿದ್ರು, ಬ ಇದ್ರೊಳಗಡೆ ಕ್ರಿಕೆಟ್ ವಿಚಾರದಲ್ಲಿ ಟ್ಯಾಕ್ಸ್ ಕಟ್ಟಲ್ಲ ಅಂತೇಳಿ ಅವ್ರಿಗೆ ಮಾಹಿತಿ ಕೊರತೆ ಇದೆ ಅನ್ಸುತ್ತೆ. ಪ್ರತಿಯೊಬ್ಬ ಪ್ಲೇಯರ್ನ ಬಹುಮಾನ ಆಗಿರ್ಬೋದು ಅಥವಾ ಬಿಡ್ಡಿಂಗ್ ಆಗಿರ್ಬೋದು ಅಥವಾ ಇನ್ನೊಂದು ಏನೇ ಟಿಕೆಟ್ ಕಲೆಕ್ಷನ್ ಆಗಿರ್ಬೋದು, ಎಲ್ಲದಕ್ಕೂ ಸಹ eighteen percent G S T ಇದೆ. ಅದು ಅವ್ರ ಗಮನಕ್ಕೆ ನಾನು ಹೇಳ್ತಾ ಇದ್ದೀನಿ. ಮತ್ತೆ ಭಾರತ ಇವತ್ತು, ಅಲ್ಲ ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ನೀವು ಮಾತಾಡ್ಬೇಕಾದ್ರೆ ಡಿಸ್ಟರ್ಬ್ ಮಾಡಿಲ್ಲ, ದಯಮಾಡಿ.
ಸರ್? ಆಟಗಾರರು ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಫ್ರಾಂಚೈಸಿಗಳು ಟ್ಯಾಕ್ಸ್ ಕಟ್ತಾರ, ಬಿ ಸಿ ಸಿ ಅವರು ಟ್ಯಾಕ್ಸ್ ಕಟ್ತಾರ ಹೇಳಿ?
ಇನ್ಫ್ಲೇಷನ್ ರೇಟ್ ಅಲ್ಲಿ ನೀವು ಹೇಳಿದ್ ಕೇಳ್ತಾ ಇದ್ದೀನಿ, ಬಿಕಾರಿ ಅಂತ ದೇಶ ಅಂತ ಹೇಳಿದ್ರಲ್ಲ ಅದಕ್ಕೆ ಹೇಳ್ತಾ ಇದ್ದೀನಿ. ನನ್ನ ಭಾರತದ ಬಗ್ಗೆ ಮಾತನಾಡಿದ್ರಲ್ಲ ಅದಕ್ಕೆ ಹೇಳ್ತಾ ಇದ್ದೀನಿ.
ಜನರ I P L ticket ತೆಗೆದುಕೊಳ್ಳುವಂತ ಪ್ರೇಕ್ಷಕರಿಗೆ ನಲವತ್ತು percent G S T ಇದೆ
Inflation nine point four six ಇತ್ತು ಮೋದಿ ಬರೋದ್ಕಿಂತ ಮುಂಚೆ, ಇವತ್ತು inflation four point two six ಕಮ್ಮಿ ಆಗಿದೆ. ಇದು ಭಾರತ ಏನು ಬದಲಾವಣೆ ಆಗಿದೆ ಅಂತಕ್ಕಂಥದ್ದು. ರೂಪಾಯಿ value first minus nine point four four percent ಇತ್ತು, ಇವತ್ತು ಮೈನಸ್ ಫೈವ್ ಪಾಯಿಂಟ್ ಸೆವೆನ್ ಇದೆ. ಇದು ಭಾರತ ಬದಲಾವಣೆ ಆಗಿರ್ತಕ್ಕಂಥದ್ದು. ನೀವು ಸುಮ್ಮನೆ ಏನೇನೋ ಹೇಳೋದು ಹೇಳ್ತಕ್ಕಂಥದ್ದೆಲ್ಲ.
ಸರ್.
ಮತ್ತೆ G D P growth rate, ಈ G D P growth rate ಇಡೀ ಪ್ರಪಂಚದಲ್ಲಿ ಹೈಯೆಸ್ಟ್ ಇದೆ.
ಡಾಲರ್ ಎದುರುಗಡೆ ರೂಪಾಯಿ ರೂಪಾಯಿ ಮೌಲ್ಯ ಏನಾಗಿದೆ ಅನ್ನೋದನ್ನ ನೋಡಿ ಗೊತ್ತಾಗುತ್ತೆ.
ನೀವು ಬಂದು ದೇಶದ ಬಗ್ಗೆ, ನನ್ನ ದೇಶದ ಬಗ್ಗೆ ಮಾತನಾಡಬೇಕಾದ್ರೆ ದಯಮಾಡಿ ಭಾಷೆ ಮೇಲೆ ಇಡ್ತಾ ಇರಲಿ ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ.
ನಾನು ನನ್ನ ದೇಶದ ಬಗ್ಗೆ ಮಾತಾಡ್ತಾ ಇದ್ದೀನಿ ಸ್ವಾಮಿ, ನಾನು ನನ್ನ ದೇಶದ ಬಗ್ಗೆನೇ ಮಾತಾಡ್ತಾ ಇದ್ದೀನಿ.
ಮತ್ತೆ ಸರ್, ಈ ವಿಚಾರದಲ್ಲಿ ಈ ವಿಚಾರದಲ್ಲಿ ಸರ್ ದಯಮಾಡಿ ರಾಜಕೀಯ ಮಾಡ್ತಿರ್ತಕ್ಕಂಥದ್ದು ನಾವಲ್ಲ. ಈ ಒಂದು ನಮ್ಗೆ ನಮ್ ಸ್ಟ್ಯಾಂಡ್ is clear. ನಾವು ಇವತ್ತು ಏಷ್ಯಾ ಕಪ್ ಅನ್ನ ಗೆದ್ದಿದ್ದೀವಿ, ಪಾಕಿಸ್ತಾನದಂತ ಬಿಕಾರಿ ದೇಶವನ್ನ ಬಗ್ಗು ಬರ್ತಿದ್ದೀವಿ. ಪಾಕಿಸ್ತಾನದ ಬಿಕಾರಿ ದೇಶದ ಗೃಹ ಮಂತ್ರಿ ಕಪ್ ಕೊಡಕ್ ಬಂದಿದ್ದ, ನಾವು ಈಸ್ಕೊಂಡಿಲ್ಲ. ಬೇರೆ ಯಾರನ್ನ ಬಂದು ಕೊಟ್ಟಿದ್ರೆ ನಾವು ಕಲೆಕ್ಟ್ ಮಾಡ್ಕೊಂತ ಇದ್ದೋ. ಆದ್ರೆ ಪಾಕಿಸ್ತಾನದ ಒಳಗಡೆ ಹೋಗಾಡ್ಬೇಕಾಯ್ತು, ನಾವು ಆಡಿಲ್ಲ, ಹೊರಗಡೆ ಆಡಿದೀವಿ. ನಾವು ಇವತ್ತು ಭಾರತದ ಭಾರತದಲ್ಲಿ ಇದನ್ನ ಎಂಬತ್ತು ಪರ್ಸೆಂಟ್ ಜನ ಖುಷಿ ಪಟ್ಟಿದ್ದಾರೆ. ಸೊ ಭಾರತ ಜನರು ಸಹ ಆಪರೇಷನ್ ಸಿಂಧೂರದ ನಂತರ ಇದೊಂದು
ಯಾರು ಯಾರು ಎಂಬ ಎಂಬತ್ತು ಪರ್ಸೆಂಟ್ ಯಾರದು?
ದೇಶ ಪ್ರೇಮಿಗಳು ಸರ್.
ಅಲ್ಲ ರೀ, ಯಾರು ಎಲ್ಲಿ ಇದ್ರ ರಿಜಿಸ್ಟರ್ ಆಯ್ತು ರೀ ಅದು?
ಅಲ್ಲ, ದೇಶ ದೇಶ ಸರ್, ದೇಶ ಪ್ರೇಮಿಗಳು ಯಾರು ಎಂಬತ್ತು ಪರ್ಸೆಂಟ್ ಇದ್ದಾರೆ ಅವ್ರು ಖುಷಿ ಪಟ್ಟಿದ್ದಾರೆ ಸರ್.
ಅಂಕಿಅಂಶ ಎಲ್ಲಿ? ಅಲ್ಲಲ್ಲ, ನಾನು ನಾನು ನೋಡ್ರಿ, ನಾವು ಒಂದು ನಿಮಿಷ ಒಂದು ನಿಮಿಷ ಕೇಳಿಸ್ಕೊಳ್ರಿ.
ಆ ದೇಶ ಪ್ರೇ ಬಿಜೆಪಿ ದೇಶ ಪ್ರೇಮಿಗಳು.
ಈ ಥರ ಸ್ಟೇಟ್ಮೆಂಟ್ ಈ ಥರ ಸ್ಟೇಟ್ಮೆಂಟು ಈ ಥರ ಒಂದು ನಿಮಿಷ ನಿಮಿಷ ಒಂದು ನಿಮಿಷ ದಿಲೀಪ್ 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 ಒಂದು ನಿಮಿಷ.
ಅಲ್ಲಲ್ಲ, ಬಿಜೆಪಿ ದೇಶ ಪ್ರೇಮಿಗಳಲ್ಲ ನೀವು, ಹಂಗ ದೇಶ ಪ್ರೇಮಿಗಳೆಲ್ಲ ಬಿಜೆಪಿ ಅನ್ಕೊಂಡ್ರೆ ನಾವೇನ್ ಮಾಡೋಣ
ಈ ಥರದ್ದು ಬೇಗ ಸ್ಟೇಟ್ಮೆಂಟ್ಸ್ ನಮಗೆ ಬೇಡ ರೀ. ನಾವು ಇಲ್ಲಿ ನಾನು ಇಲ್ಲಿ ಚರ್ಚೆ ಮಾಡ್ತಿದ್ದೀನಿ, ಇಲ್ಲಿ ಯಾರು ಇದನ್ನು ಓಟ್ಗೆ ಹಾಕಿಲ್ಲ.
ಇದ್ರ ಬಗ್ಗೆ ಒಂದು ಚುನಾವಣೆ ನಡೆದಿಲ್ಲ ಈ ದೇಶದಲ್ಲಿ. ಇದು ಯಾರು ಇಷ್ಟಪಟ್ರಿ ಕೇಳಿ ಕೇಳಿಸ್ಕೊಳ್ರಿ, ನೋಡಿ ನೀವು ಕೇಳಿಸ್ಕೊಳ್ರಿ, ಈ ಅಲ್ಲಲ್ಲ ಕೇಳಿಸ್ಕೊಳ್ಳಿ.
ಪ್ರತಿಯೊಬ್ಬ ಕ್ರಿಕೆಟ್ ಪ್ರೇಮಿನೂ ಸಹ ಇಷ್ಟು ಇದನ್ನ ಈ ಈ ಒಂದು ತೀರ್ಮಾನವನ್ನ ಖುಷಿ ಪಟ್ಟಿದ್ದಾನೆ ಸರ್.
ಇದ್ರ ಬಗ್ಗೆ ನನ್ನ ಬಳಿಯಲ್ಲಿ ನಿಖರವಾದಂಥ ಯಾವುದೇ ಸರ್ವೆ ರಿಪೋರ್ಟ್ ಇಲ್ಲ. ನನ್ನ ಪಾಯಿಂಟು, ನಾನು ಅಲ್ಲಿವರೆಗೂ ಹೋಗೇ ಇಲ್ಲ ರೀ ಈ ಚರ್ಚೆಯಲ್ಲಿ. ಟು ಬಿ ಫೇರ್, ನೀವು ಎಲ್ಲೆಲ್ಲೆಲ್ಲ ಮಾತಾಡ್ತಾ ಇದ್ದೀರಲ್ಲ, ಎಕಾನಮಿ ಅಂತ ಬಂದರೆ ಕುತ್ಕೊಳ್ಳಿ, ಈಗ ಕೇಳಿಸ್ಕೊಳ್ಳಿ, ಅಲ್ಲಲ್ಲ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಸರ್ ಸರ್ ಎಕಾನಮಿ ಅವ್ರು ಹೇಳಿದಕ್ಕೆ ನಾನು ತಗೊಂಡೆ, ಅವ್ರು ಹೇಳಿದಕ್ಕೆ ಅವ್ರು ಬಿಕಾರಿ ದೇಶ ಅಂತ ಪದ ಬಳಸಿದ್ರು, ಅದಕ್ಕೆ ನಾನು ತಗೊಂಡೆ.
ಈಗ ನಮ್ಮ ಸ್ಟುಡಿಯೋ ದಿಲೀಪ್ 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 ಹತ್ತೊಂಬತ್ತು, ಈಗ ನಮ್ಮ ಸ್ಟುಡಿಯೋ ಕ್ಲಾಕಲ್ಲಿ ಏಳು ಗಂಟೆ ಐವತ್ತೊಂದು ನಿಮಿಷ, ಟ್ವೆಂಟಿ ಫೋರ್ ಅವರ್ಸ್.
ಮೂವತ್ತೆಂಟು
ಇಲ್ಲಿಂದ ನೀವು ಕೂತ್ಕೊಳ್ಳಿ, ನಾನು ಕೂತ್ಕೊಂಡು ಎಕಾನಮಿ ಬಗ್ಗೆ, ರುಪಿ ಬಗ್ಗೆ ಮಾತಾಡೋಣ, ಜಿ ಡಿ ಪಿ ಬಗ್ಗೆ ಮಾತಾಡೋಣ, ಇನ್ಫ್ಲೇಷನ್ ಬಗ್ಗೆ ಮಾತಾಡೋಣ.
ಮಾತಾಡೋಣ ಸರ್.
ಇನ್ಫ್ಲೇಷನ್ ಅಂದರೆ ಏನು, ಇನ್ಫ್ಲೇಷನ್ ಏನೇನು ಮಾಡಿದೆ, ಸಾಲ, ಅದ್ರ ಬಗ್ಗೆ ಡಿಬೇಟ್ ಮಾಡೋಣ. ಚೈನಾ ಭಾರತ ಸಂಬಂಧ ಕೇಳಿಸ್ಕೊಳ್ರಿ, ನಾವು ಕೇಳಿಸ್ಕೊಳ್ರಿ, ಕೇಳಿ ನೋಡಿ, ಇದೆ ಚೈನಾ ಭಾರತ ಸಂಬಂಧ ಮಾತಾಡೋಣ, ಗಡಿ ಮಾತಾಡೋಣ, ಕದನಗಳ ಬಗ್ಗೆ ಮಾತಾಡೋಣ, ಅದು ಬೇರೆ ವಿಚಾರ.
ಅದ್ರ ಬ ಅದ್ರ ಜೊತೆಗೆ ರಾಜ್ಯ ಸರ್ಕಾರದ ಸಾಲನು ಮಾತಾಡಬೇಕು.
ನಾನು ಅದಕ್ಕೆ ಆ ವಿಷಯಕ್ಕೆ ಬಂದಿಲ್ಲ ನಾನು, ಅದು ಬಂದರೆ ಅದು ಬೇರೆ ಚರ್ಚೆ ಮಾಡ್ತೀನಿ. ನನ್ನ ಪಾಯಿಂಟ್ ಏನಂದರೆ, ನೀವು ಯಾವ್ದಾನ ಒಂದು ಮಾಡಿ ಅಂತ. ಪಾರ್ವತೀಶ್ ಅವರೇ, ನನ್ನ ಪಾಯಿಂಟ್ ಇಷ್ಟೇ ಸರ್. ನನಗೆ ಅತ್ಯಂತ ಉತ್ಕಟ ಅಭಿಮಾನ ನನ್ನ ತಂಡದ ಮೇಲೆ.
ಸರ್
ನಮ್ಮ ತಂಡದಿಂದ ಹಾಕಿ ಆಡೋದು ಇಷ್ಟೇ ಪ್ರೀತಿಸ್ತೀನಿ. ಸೈಕ್ಲಿಸ್ಟ್ಗಳು ಹೋದರೂ ಇದ್ದೇನೆ, ಬಾಕ್ಸರ್ಸ್ ಹೋದ್ಲು ಇಷ್ಟೇ, ನಂದು ಯಾರು ಹೋದರೂ ಇಷ್ಟೇ ನಮ್ಮ ನನ್ನ ನಿಲುವು. ಫುಟ್ಬಾಲರ್ಸ್ ಆಡಿದ್ರು ನಾನು ಇಷ್ಟೇ ಪ್ರೀತಿಯಿಂದ ಅವ್ರನ್ನ ಕೂಡ ನಾನು ಸಪೋರ್ಟ್ ಮಾಡುವಂಥವನು. ಇಲ್ಲಿ ದ್ವಂದ್ವಗಳು ಬೇಡ, ಜನಗಳಿಗೆ ಒಂಥರ ಮಂಕುಬೂದಿ ಎರಚೋದು ಬೇಡ ಅಂತ ಯಾವ್ದಾನ ಒಂದು ಮಾಡ್ಕೊಳ್ಳಿ. ಆಡಲ್ವಾ? ಆಡಲ್ಲ. ಆಡ್ತೀರಾ ನೀವು? ಆ ದೇಶದ ಅವನ ಕಡೆಯಿಂದ ಏಷ್ಯಾ ಕಪ್ ಯಾರ್ದ್ರಿ, ಯಾರು ಯಾರು ಬರೆದಿದ್ದಾರೆ ಏಷ್ಯಾ ಕಪ್ ಮೇಲೆ? ಇದು ಆ ಆ ಪಾಕಿಸ್ತಾನಕ್ಕೆ ಸೇರಿದ್ದು, ಅವರಿಂದ ಸೇರಿದ್ದು, ಅವ್ರು ಸೃಷ್ಟಿ ಮಾಡಿದ್ದು, ಅವ್ರು ಯಾರು ಬರೆದಿದ್ದಾರೆ ಏಷ್ಯಾ ಕಪ್ನ? ಯಾರು ಸೃಷ್ಟಿ ಮಾಡಿಬಿಟ್ರು ಅದನ್ನು? ಸೊ ನಾವು ತಗೊಳ್ಳಲ್ಲ ಅಂದ್ಬಿಟ್ರೆ ನನ್ನ ದೊಡ್ಡ ಪ್ರತಿರೋಧ ರಿಜಿಸ್ಟರ್ ಆಗಿಬಿಡ್ತು. ದೇಶದ ಜನತೆಗೆ ಎಂಥ ಮೆಸೇಜ್ ಕೊಟ್ಬಿಟ್ಟೆ ನಾನು. ಹಾಗ ಇದು ಹಾಗೆ ಟ್ರೀಟ್ ಮಾಡ್ಬೇಕಾ ನಾವು ಪಾರ್ವತೀಶ್ ಅವರೇ ಇದನ್ನ?
ಅಲ್ಲ, ಖಂಡಿತ ಇದನ್ನ ನಾನು ಆಗ್ಲೇ ಹೇಳಿದೆ, ಸ್ಯೂಡೋ ನ್ಯಾಷನಲಿಸಂ ಇದು.
ಹ್ಞೂ
ನಕಲಿ ದೇಶ ಪ್ರೇಮ ಅಲ್ಲದೆ ಬೇರೆ ಇನ್ನೇನು ಅಲ್ಲ.
ಹ್ಞೂ
ಕ್ರೀಡೆಗೆ ಜನರನ್ನ ದೇಶಗಳನ್ನ ಬೆಸೆಯುವ ಶಕ್ತಿ ಇದೆ.
ಹ್ಞೂ
ಇದನ್ನ ಒಂದು ರಾಜಕೀಯ ಅಸ್ತ್ರವಾಗಿ, ಕೋಮು ಧ್ರುವೀಕರಣದ ಅಸ್ತ್ರವಾಗಿ ಬಳಸುವುದು ತಪ್ಪು.
ಹ್ಞೂ
ಕ್ರೀಡಾ ಸ್ಫೂರ್ತಿ ಅಲ್ಲ ಇದು.
ಹ್ಞೂ
ಭಾರತ ದೇಶದ ಜನ ಇದನ್ನ ಬಯಸ್ತಾರೆ ಅಂತ ನಾನು ಅನ್ಕೊಂಡಿಲ್ಲ.
ಹ್ಞೂ
ಪಾಕಿಸ್ತಾನದ ದೇಶದ ಸಾಮಾನ್ಯ ನಾಗರಿಕರು, ಕ್ರೀಡಾ ಪ್ರೇಮಿಗಳು ಸಹ ಇದನ್ನ ಬಯಸ್ತಾರೆ ಅಂತ ನಾನು ಅನ್ಕೊಂಡಿಲ್ಲ.
ಹ್ಞೂ
ಹಾಗಾಗಿ ರಾಜಕಾರಣಿಗಳು ದಯವಿಟ್ಟು ಕ್ರೀಡೆನ ಕ್ರೀಡೆಯಾಗಿ ಉಳಿಸ್ಕೊಳ್ಳೋದಕ್ಕೆ ಬಿಟ್ಬಿಡ್ಬೇಕು.
ಹ್ಞೂ ಹ್ಞೂ
ಬೇರೆ ಡಿಪ್ಲೊಮಸಿ ಇದೆ, ಕ್ರೀಡಾ ಡಿಪ್ಲೊಮಸಿನೂ ಇದೆ, ರಾಜಕಾರಣ ಇದೆ, ಮಾತುಕತೆಗೆ ಅವಕಾಶ ಇರುತ್ತೆ.
ಹ್ಞೂ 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 ಹ್ಞೂ
ಅಲ್ಲಿ ಸಂಘರ್ಷ ಅದು ಬೇರೆ ರೀತಿ ಇಲ್ಲ. ಅದು ಕ್ರೀಡೆನ ಒಂದು ಅಸ್ತ್ರವಾಗಿ ಬಳಸುತ್ತಾ ಜನರ ಭಾವನೆಗಳ ಜೊತೆ ಆಟ ಆಡುವಂಥದ್ದು ಇದು ಒಂದು ದೂರದರ್ಶಿತ್ವ ಅಲ್ಲ ರಮಾಕಾಂತ್.
ಹ್ಞೂ Okay fine.
ಇದು ಒಪ್ಪುವಂಥದ್ದಲ್ಲ.
ನೋಡಿ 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 ನಾವು ಜಾಸ್ತಿ ಇಲ್ಲ ನೋಡಿ, ಮೊನ್ನೆ narendra modi ಅವರು ಎಪ್ಪತ್ತೆರಡು ಕಂಟ್ರಿಗೆ ಹೋಗಿ ಬಂದಿದ್ರು.
Raghu Raghu final final comment final comment ಈ ರೌಂಡಲ್ಲಿ. ಅದೇನು shahid afridi ನಿಮ್ಮ rahul gandhi ಭಾಳ ಹೊಗಳ್ಬಿಟ್ಟಿದಾರಲ್ಲ ರಘು, ಏನು ವಿಷಯ ಅದು?
ಇಲ್ಲ ನಾ ಅಲ್ಲ, ಆ ವಿಚಾರ ಆಮೇಲೆ ಮಾತಾಡೋಣ.
ಅಲ್ಲ,
ಯಾಕೆ ಯಾಕೆ ಮಾತಾಡ್ಬಾರ್ದು?
ಅಲ್ಲ, ನಾನು
ಪಾಕಿಸ್ತಾನದವ್ರಿಗೆ ಪ್ರೀತಿ ಜಾಸ್ತಿ.
ಒಳ್ಳೆ ಕಥೆ ಆಯ್ತಲ್ರಿ.
ಹೇಳ್ತೀನಿ ನಾನು ಹೇಳ್ತೀನಿ ರೀ, ಒಂದು ನಿಮಿಷ, ಸಿ ಒಂದು ನಿಮಿಷ.
ಏನು ಅಂತ ಲವ್ ಅಂತ ಲವ್ ಏನು rahul gandhi ಬಗ್ಗೆ ಶಾಹಿದ್ ಅಫ್ರಿದಿಗೆ? ಹಾಂ
ನಾನು ನಮ್ಮ ಮಿತ್ರರು ಬಿ ನಮ್ಮ ಜ
ಓಕೆ, ಒಂದು ಒಂದು ನಿಮಿಷ ಇರ್ರಿ ರಘು ರಘು ದಿಲೀಪ್.
ಪಾಕಿಸ್ತಾನದವರು rahul gandhi ನೇ ಹೊಗಳ್ಬೇಕು ಸರ್.
ಓಕೆ ನಮ್ಮ ಬಿಜೆಪಿ ಮಿತ್ರರು ಮಾತಾಡ್ತಾ ಇದ್ರು, ಪಾಕಿಸ್ತಾನದವರು ಪಾಕಿಸ್ತಾನದ ಆರ್ಮಿ ಹೇಳ್ಬಿಟ್ಟಿದೆ, ನಾವು ನಮ್ಮ ಪಾಕಿಸ್ತಾನ ಇಂಡಿಯಾ ಬಂದು ನಮ್ಮನ್ನು ಹೊಡೆದಾಕ್ಬಿಟ್ಟಿದೆ ಅಂತೇಳಿ.
ಹ್ಞೂ ಹ್ಞೂ
ಕಳ್ಳರು ಮಾತನ್ನ ಯಾರನ್ನ ಪೊಲೀಸ್ನವ್ರು ಕೇಳ್ತಾರಾ?
ಹ್ಞೂ
ಹಂಗೆ ಕಳ್ಳರುಗಳ ಮಾತನ್ನ ಕಳ್ಳರು
ಪಾಕಿಸ್ತಾನದವರು ಕಳ್ರೆ, ಇಲ್ಲಿರ್ತಕ್ಕಂಥ ಪ್ರಧಾನಮಂತ್ರಿನೂ ನಿಮ್ಗೆ ಕಳ್ಳರ ತರನೇ ಕಾಣಿಸ್ತಾರೆ, ಇಲ್ಲಿರ್ತಕ್ಕಂಥ ಸಿ ಡಿ ಆರ್ ಕಳ್ಳರ ತರನೇ ಕಾಣಿಸ್ತಾರೆ,
ಹ್ಞೂ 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 ಓಕೆ, ಹಾಂ
ಓಕೆ ಸೊ ಕಳ್ಳ ಪ್ಲೀಸ್
ವಿದೇಶಾಂಗ ಸಚಿವನು ಕಳ್ಳರ ತರ ಕಾಣಿಸ್ತಾರೆ.
ಓಕೆ, ಹಾಂ ಹ್ಞೂ ಹ್ಞೂ ಇರಿ.
ನೋಡಿ, ಕಳ್ ನೋಡಿ ಕಳ್ಳರುಗಳು ಕಳ್ಳರುಗಳು ಅವರೇ ಬಂದು ಹೇಳ್ಕೊಂಡ್ಬಿಡ್ತಾರೆ.
ಹ್ಞೂ
ಏನು ಅಂತ ಯಾರು ಹೇಳ್ತಾರೆ ಗೊತ್ತಾ? ನೀನು ಹೊಡೆದ್ಬಿಟ್ಟಿದ್ಯಾ ನೋಡು, ಕಂಪ್ಲೇಂಟ್ ಮಾಡೋದಕ್ಕೆ ಮೊದಲೇನೆ ಹತ್ಕೊಂಡು ಕುತ್ಕೊಂತಾರಲ್ಲ, ಆ ರೀತಿ ಡ್ರಾಮಾಗಳಾಡುವಂತ.
ಫೈನ್ ಫೈನ್. ಹ್ಞೂ okay
ಸೊ ಒಂದು ನಮ್ಮ ಮಿತ್ರರು ಹೇಳ್ತಾರೆ, ಬಿಜೆಪಿ ಅವರು ಹೇಳ್ತಾ ಇದ್ರು ಬಿಕಾರಿ ಪಾಕಿಸ್ತಾನ ಅಂತ ಹೇಳಿ, ಎಕನಾಮಿ ಬಗ್ಗೆ ಮಾತಾಡ್ತಾ ಇದ್ರು. ದೇಶದಲ್ಲಿ ಇವರೇ ಹೇಳ್ತಾರೆ ಪ್ರಪಂಚದ ನಾಲ್ಕನೇ ಎಕನಾಮಿ ಅಂತ ಹೇಳಿ, ಪಾಕಿಸ್ತಾನ ಮೂವತ್ತೆಂಟನೇದು. ಸೊ ನೂರ ನಲ್ವತ್ತು ಜನ, ನೂರ ನಲ್ವತ್ತು ಕೋಟಿ ಜನ ಇರ್ತಕ್ಕಂಥವ್ರು ಆ ಬಿಕಾರಿ ನೀವೇ ಹೇಳೋದ್ರ ರೀತಿ ಬಿಕಾರಿ ಪಾಕಿಸ್ತಾನ ಗೆದ್ದಿರೋದು ನಾವೊಂದು ದೊಡ್ಡದು ಸಾಧನೆ ಅಂತ ಹೇಳ್ತಾರಲ್ಲ, ಇದು ನಿಮ್ಗೆ ಏನ್ ಅನ್ಸ್ಬೇಕೋ ಗೊತ್ತಿಲ್ಲ.
fine. Thank you thank you thank you thank thank you Raghu Dodderi, thank you Dilip, thank you Parvatesh ಅವರೇ. ಏನಾಗುತ್ತೆ ನಮಗೆ, ಆಪರೇಷನ್ ಸಿಂಧೂರ ಮಾಡಿದ್ರು, ಆನಂತರದ ಅದಕ್ಕಿಂತ ಮುಂಚೆ ಪೆಹಲ್ಗಾಮ್ ಆಗಿತ್ತು. ಅನೇಕರು ಚಿಕ್ಕ ಚಿಕ್ಕ ಮಕ್ಕಳುಗಳೆಲ್ಲ ಮಕ್ಕಳುಗಳೆಲ್ಲ ಅಪ್ಪ ಅಮ್ಮನ ಕಳ್ಕೊಂಡ್ಬಿಟ್ರಲ್ಲ, ಅಪ್ಪನ ಕಳ್ಕೊಂಡ್ರು ಬೇಸಿಕಲಿ. ಸೊ ಅಂಥ ಸನ್ನಿವೇಶದಲ್ಲಿ ಒಂದು ಆರು ತಿಂಗಳಾಗುವಷ್ಟರಲ್ಲಿ ಅವ್ರ ಮೇಲೆ ಒಂದು ಮ್ಯಾಚ್ ಅಂತ ಆಗ್ಬಿಟ್ಟಾಗ ಬಹಳ ಸಂಕಟ ಆಗುತ್ತೆ. I P L ಅಂತ ನೋಡಿ, ನಾವು I P L ಅಂತ ಬಂದಾಗ ಏನು, I P ಎಲ್ಲಲ್ಲಿ ನಾವು ಪಾಕಿಸ್ತಾನದವ್ರನ್ನ ಅಲೋ ಮಾಡಲ್ಲ. ತಾಲಿಬಾನ್ ಸರ್ಕಾರ ತಾಲಿಬಾನ್ ಸರ್ಕಾರ ಅನೇಕ ಬಾರಿ ಮಾತಾಡ್ತಾರೆ. ಅದೇ ತಾಲಿಬಾನ್ ಆಳ್ವಿಕೆ ಇರ್ತಕ್ಕಂಥ ಅಫ್ಘಾನಿಸ್ತಾನದವ್ರನ್ನ ನಾವು ಆಡಿಸ್ತೀವಿ I P ಎಲ್ಲಲ್ಲಿ. ಇದು ಬೇರೆ ವಿಚಾರ. ನನ್ನ ಪಾಯಿಂಟ್ ಏನಿಲ್ಲಿ, ಇಲ್ಲಿ ನಾನು ಕಪ್ಪನ್ನು ರಿಸೀವ್ ಮಾಡಲ್ಲ ಎನ್ನುವುದಕ್ಕಿಂತ ಅವ್ರ ಮೇಲೆ ನಮಗೆ ಮ್ಯಾಚಿನ ಸಂಬಂಧಗಳೇ ಬೇಡ ಅನ್ನೋದು ತುಂಬ ಸ್ಟ್ರಾಂಗ್ ಮೆಸೇಜ್ ಆಗ್ತಿತ್ತೇನೋ ಗ್ಲೋಬಲ್ಲಿ ಅಂತೇಳಿ ನನ್ನ ಥಾಟ್ ಅಷ್ಟೇ.